ಜೂನ್ 21ರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಕೋವಿಡ್ ಕಾರಣದಿಂದ ಆನ್ಲೈನ್ ಮೂಲಕ ಆಚರಿಸಲಾಗುವುದು. ಜಿಲ್ಲಾ ಆರೋಗ್ಯಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಬೆಳಿಗ್ಗೆ 6:30ಕ್ಕೆ ನಡೆಯುವ ಕಾರ್ಯಕ್ರಮವನ್ನು ಶಾಸಕಿ ರೂಪಾಲಿ ನಾಯ್ಕ್ ಉದ್ಘಾಟಿಸಲಿದ್ದಾರೆ ಎಂದು ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಲಲಿತಾ ಶೆಟ್ಟಿ ತಿಳಿಸಿದರು.
ನಗರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿಯೂ ಕೋವಿಡ್ ಕಾರಣದಿಂದ ಯೋಗ ದಿನಾಚರಣೆಯನ್ನು ಸರಳವಾಗಿ ಆಯೋಜಿಸಲಾಗುವುದು. ಯೋಗದೊಂದಿಗೆ ಇರಿ, ಮನೆಯಲ್ಲೇ ಇರಿ ಎಂಬ ಘೋಷವಾಕ್ಯದೊಂದಿಗೆ ದಿನಾಚರಣೆ ನಡೆಯಲಿದೆ. ಸಾರ್ವಜನಿಕರು ಮನೆಯಿಂದಲೇ ಗೂಗಲ್ ಮೀಟ್ ಆ್ಯಪ್ನಲ್ಲಿ ಲಿಂಕ್ ಬಳಸಿ ಬೆಳಿಗ್ಗೆ 6:30ರಿಂದ 9ರ ಅವಧಿಯಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಜೂನ್ 21 ವರ್ಷದಲ್ಲೇ ಅತಿ ಹೆಚ್ಚು ಅವಧಿಯ ಹಗಲನ್ನು ಹೊಂದಿದೆ. ಆದ್ದರಿಂದ ಅದೇ ದಿನವನ್ನು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಘೋಷಿಸಲಾಗಿದೆ. ಕೋವಿಡ್ನಂಥ ಸನ್ನಿವೇಶದಲ್ಲಿ ಯೋಗಾಭ್ಯಾಸವು ರೋಗ ನಿರೋಧಕ ಶಕ್ತಿ ಬೆಳೆಸಲು ಸಹಕಾರಿಯಾಗುತ್ತದೆ. ಕೋವಿಡ್ ನಿಯಂತ್ರಣಕ್ಕೆ ಇರುವ ಮಾರ್ಗೋಪಾಯಗಳಲ್ಲಿ ಪ್ರಾಣಾಯಾಮವೂ ಸೇರಿದೆ. ಶ್ವಾಸಕೋಶದ ಆರೋಗ್ಯ, ಆತ್ಮಸ್ಥೈರ್ಯ ವೃದ್ಧಿಸಲು ಯೋಗ ಸಹಕಾರಿ ಎಂದ ಅವರು, ಜಿಲ್ಲೆಯ ಮೂರು ಸರ್ಕಾರಿ ಆಯುರ್ವೇದ ಚಿಕಿತ್ಸಾ ಕೇಂದ್ರಗಳನ್ನು ಆಯುರ್ವೇದ ಕ್ಷೇಮ ಕೇಂದ್ರಗಳನ್ನಾಗಿ ಮೇಲ್ದರ್ಜೆಗೇರಿಸಲಾಗಿದೆ ಎಂದು ಅವರು ತಿಳಿಸಿದರು.
11 ಚಿಕಿತ್ಸಾಲಯ ಅಂತ ಹೇಳ್ತೀವಿ, dispensary, government Ayurvedic dispensary, GADs ಅಂತ ಹೇಳ್ತೀವಿ. 11 ಇದ್ದಾವೆ. ನಾಲ್ಕು ಹಾಸ್ಪಿಟಲ್ಸ್ ಇದ್ದಾವೆ. ಅದ್ರಲ್ಲಿ ಕಾರವಾರ ಒಂದು ತಾಲೂಕು ಹಾಸ್ಪಿಟಲ್ ಕಮ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆಗುತ್ತೆ. ಕುಮಟಾ, ಸಿರ್ಸಿ, ಮುಂಡಗೋಡು ಅವು ಮೂರು ತಾಲೂಕು ಹಾಸ್ಪಿಟಲ್ಗಳಿದೆ. ಅದೇ ಈ 11 ಡಿಸ್ಪೆನ್ಸರಿಗಳಲ್ಲಿ ಈ ನ್ಯಾಷನಲ್ ಆಯುಷ್ ಮಿಷನ್ ಅಂತ ಒಂದು ಸ್ಕೀಮ್ ಇದೆ, ಸೆಂಟ್ರಲ್ ಆಯುಷ್ ಇದರಿಂದ. ಆ ಸ್ಕೀಮಲ್ಲಿ ಮೂರು ಡಿಸ್ಪೆನ್ಸರಿಗಳನ್ನ, ಚಿಕಿತ್ಸಾಲಯಗಳನ್ನ ಅಪ್ಗ್ರೇಡ್ ಮಾಡಿ ಆಯುಷ್ ಹೆಲ್ತ್ ವೆಲ್ನೆಸ್ ಕ್ಲಿನಿಕ್ ಅಂತ ಹೇಳ್ತೀವಿ, ಆಯುರ್ವೇದ ಕ್ಷೇಮ ಕೇಂದ್ರ ಅಂತ. ಹಂಗಾಗಿ ಅಪ್ಗ್ರೇಡ್ ಆಗಿದೆ. ಅಲ್ಲಿ ಮಾಮೂಲಿ ಒಂದು ಮೆಡಿಕಲ್ ಆಫೀಸರ್ ಇವಾಗ ಇದ್ದವರು ಇದ್ದಾರೆ. ಮತ್ತೊಂದು ಅವ್ರನ್ನೇ CMO ಅಂತೇಳಿ, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತೇಳಿ, ಮೆಡಿಕಲ್ ಆಫೀಸರ್ ಅಂತಲೂ ಅವ್ರಿಗೆ ಡೆಸಿಗ್ನೇಟೆಡ್ ಕೊಟ್ಟಿರ್ತಾರೆ. ಜೊತೆಗೆ ಒಬ್ಬ ಯೋಗ ಇನ್ಸ್ಟ್ರಕ್ಟರ್ದು ಒಂದು ಪಾರ್ಟ್ ಟೈಮ್ ಜಾಬಿಗೊಂದು ಆಪ್ಷನ್ ಕೊಟ್ಟಿದ್ದಾರೆ. ಈಗಾಗಲೇ ತಗೊಂಡಿದ್ದೀವಿ, ಎಲ್ಲರೂ ಕೆಲಸ ಮಾಡ್ತಿದ್ದಾರೆ ಮೂರು ಕಡೆಗೂ.